ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ. ಸೋಮವಾರ ಆದ್ಮೇಲೆ ಮಂಗಳ ಬರ್ತದೆ, ಮಂಗಳವಾರ ಆದ್ಮೇಲೆ ಬುಧವಾರ ಬರ್ತದೆ. ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ. ಅಮ್ಮ ಯಾರಿಲ್ವೋ? ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ. ಓ ಯಜಮಾನ್ರೇ, ಇಲ್ಲಿದ್ದೀರಾ? ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ.
ಹಾ, ಎಂತ ಮಾರಯ್ಯ, ಇಲ್ಲಿ ಅಂತ ಇಲ್ಲ ಈಗ. ಏ ಕಣ, ಒಂದು ಗಣಪತಿ ಪ್ರಭುಗಳ ಮನೆ ಇತ್ತ, ಒಂದು ಆಚಾರ ಮನೆ ಇತ್ತು, ಪ್ರಭಾಕರ ಆಚಾರ ಮನೆ ಇತ್ತ. ಅಲ್ಲಿ ಎರಡು ಮನೆ ಹೋಗ. ನನ್ನ ಹೆಂಡತಿ ಕಣ ತಾಯಿ ಮನೆ ಹಡುಕೋಯಿಲ್ಲ ಮಾರಾಯ, ಒಂದು ವಾರ ಬರ್ತಿಲ್ಲ ಅವಳು. ಇನ್ನು ಕೆಲ್
ಏನು ಯಜಮಾನರೇ ಹೀಗೆ ಹೇಳ್ತೀರಿ? ಆ ಸಲ ಬಂದಲ್ಲಿ ನೀವು ಅಂಗಿ ಕೊಟ್ಟದ್ದು ಒಂದೇ ಗುಬ್ಬಿ ಇಲ್ಲ ಯಜಮಾನ್ರೇ.
ಅಲ್ಲ, ಗುಬ್ಬಿ ಇಲ್ಲ ಆಯ್ತು ಅದ
ನಮ್ಮ ಅನ್ನ ಕೊಡಿ, ಅಕ್ಕಿ ಕೊಡಿ, ಅಕ್ಕಿ ಕೊಡಿ, ಅಕ್ಕಿ ಕೊಡಿ. ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ.
ಕೈಗೆ ಎಂತದಾಗಿತ್ತು ಈಗ? ಹೆಂಗ ಅಕ್ಕಿ ಕೊಡುದು ಹೆಂಗ್ ನಾನೀಗ?
ನಾನು ಏನ್ ಮಾಡ್ಬೇಕು ಯಜಮಾನ್ರೇ? ನಾನು ಏನ್ ಮಾಡ್ಬೇಕು? ನಾನು ಏನ್ ಮಾಡ್ಬೇಕು? ನಾನು ಏನ್ ಮಾಡ್ಬೇಕು?
ಎಂತ ಎಂತ ಮಾಡುದು ಬೇಡ ನೀನೀಗ. ಈಗ ನನ್ನ ಕೈಯಾಗೆಲ್ಲ ಈಗ ಶಾಬುನ್ ನೊರಿ ಆಯ್ತ, ಸೀದಾ ಮನೆಗೆ ಹೋಗ.
ಹಾ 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 ಅಡುಗೆ ಮನೆಯಲ್ಲಿ ಉಂಟಾ?
ಸೀದಾ ಹಿಂಗ್ ಹೋಗಿ ಒಳಗೆ ಅಲ್ಲ ಅಕ್ಕಿ ಇತ್ತಲ್ಲ, ಮಡ್ಕೊಳಗೆ ಹಾಕಿ ಇಟ್ಟಿದ್ದ ಅಡುಗೆ ಕೋಣೆಯಲ್ಲಿ, ಅಲ್ಲಿ ಸೀದಾ ಹೋಗಿ ನಿನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಕೋ, ಆಯ್ತಾ?
ಹಾ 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 ಫುಲ್ ಉಂಟಾ ಅಂಡೆ ಫುಲ್ಲು?
ಅಂಡೆ ಫುಲ್ ಉಂಟು, ಆಯ್ತಾ?
ಹಾ ಆಯ್ತು ಆಯ್ತು ಆಯ್ತು.
ಹೋಗಿ ತಕೋ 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 ತಕೋ.
ನಿನ್ನಂತ ಅದ್ಭುತ ನೀನು ನನಗೆ ಯಾರು ಇದ್ದಿದ್ದಲ್ಲಿ ಮನೆ ಒಳಗೆ ಕಳಿಸ್ತೀಯಲ್ಲ ಅಬ್ಬ, ನೀನೊಬ್ಬ ಅದ್ಭುತ ಮನುಷ್ಯ.
ಹೌದು,
ಈಗಿನ ಮನುಷ್ಯ ನಮ್ಮ ಗೋಪಾಡಿಯಲ್ಲಿ ಯಾರೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿ. ಸೋಮವಾರ ಆದ ಮೇಲೆ ಬುಧವಾರ ಬರ್ತೈತೆ, ಬುಧವಾರ ಆದ್ಮೇಲೆ ಗುರುವಾರ ಬರ್ತೈತೆ. ಹಾಲಕ್ಕಿ ನುಡಿತೈತೆ. ವಾ, ಸುಂದರವಾದ ಅದ್ಭುತವಾದ ಮನೆ, ಯಾರಿಲ್ಲ ಇಂಥ ಒಳ್ಳೆಯ ವ್ಯಕ್ತಿತ್ವವುಳ್ಳ ಇಂತಹ ಮನುಷ್ಯ ಈ ಜನ್ಮದಲ್ಲೇ ನನಗೆ ಸಿಗ್ಲಿಕ್ಕಿಲ್ಲ. ಯಾರು ಇಲ್ಲಿದ್ದಲ್ಲಿ ನನಗೆ ಮನೆ ಒಳಗೆ ಕಳಿಸ್ತಾನಲ್ಲ, ತುಂಬಾ ಅದ್ಭುತ. ದೇವರು ನನಗೆ ಆಯುರ ಆಯುರ ಐಶ್ವರ್ಯ ಕೊಟ್ಟು ಕರುಣಿಸ್ತಾನೆ. ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ. ಶಿವಾಯ ಶಿವಾಯ. ಹ? ಅಕ್ಕಿ ಡಬ್ಬಿ ಫುಲ್ ಇದ್ದ ಅಂತ ಹೇಳಿದ್ದಾನೆ. ನೋಡುವ ನೋಡುವ. ಅಯ್ಯೋ, ಅಕ್ಕಿಯೇ ಇಲ್ಲಲ್ಲ, ಅಕ್ಕಿಯೇ ಇಲ್ಲಲ್ಲ, ಇದೇನು ಅಕ್ಕಿ? ಅಯ್ಯೋ, ಒಂದು ಪ್ಯಾಕೆಟ್ ಅಲ್ಲಿ ಅಕ್ಕಿ ಉಂಟು. ಏ ದೇವರೇ, ಏ ದೇವರೇ, ಎಂತ ಮನುಷ್ಯ ಇವನ, ಎಂತ ಮನುಷ್ಯ. ಅಯ್ಯೋ ಅಯ್ಯೋ ಅಯ್ಯೋ, ಅಕ್ಕಿಯೇ ಇಲ್ಲಲ್ಲ ಇದರಲ್ಲಿ, ಅಕ್ಕಿಯೇ ಇಲ್ಲ. ಶಿವ ಶಿವ ಶಿವ.
ಅಯ್ಯೋ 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 ಅಯ್ಯೋ, ಎಂತ ಮಾರಯ್ಯ ನೀನು! ನಿನಗೆ ಮನೆಯೊಳಗೆ ಬಿಟ್ಟಿದ್ದೇ ದೊಡ್ಡ ತಪ್ಪು ಮಾರಯ್ಯ. ನಿನ್ನ ಹತ್ರ ಒಂದು ಮುಷ್ಟಿ ಅಕ್ಕಿ ತಕೊಂಡ್ರೆ ಇಡೀ ಅಕ್ಕಿ ನಿನ್ನ ಜೋಲ್ಗೆ ಹಾಕಿಡಿದಲ್ಲ ಮಾರಯ್ಯ. ತೆಗಿ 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 ತೆಗಿ, ಎಲ್ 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 ಹೇಳ ನೀನು ಮಾರ, ಎಂತ ಕಥೆ ಮಾಡಿದೆ ಮಾರ ನೀನು? ಇದಿಷ್ಟು ಅಕ್ಕಿನ ನೀನು ಇದೆಂತ ಮಾರಯ್ಯ? ಎದ್ದೇವ್ರೆ, ಎಲ್ಲ ಅಕ್ಕಿ ತಗೊಂಡು ಹೋಗ್ತಿದ್ಯಾ ಮಾರಯ್ಯ ನೀನು? ಛೇ, ಈಗ ಈಗ ಹಿಡ್ಕೊ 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 ನೀನು ಮಾರಯ್ಯ, ಕತೆ ಅಡ್ಡಿಲ್ಲ ಮಾರಯ್ಯ.
ಅಯ್ಯೋ ದೇವರೇ, ಅಯ್ಯೋ,
ಹಾ, ಈಗ ಹೋಗ್ ಹೋಗ್ ಹೋಗ್
ಇಪ್ಪತ್ತೈದು ಮನೆ ತಿರುಗಿ ಒಟ್ಟು ಮಾಡಿದ ಅಕ್ಕಿ ಪೂರಾ ಇವ ಇವನ ಡಬ್ಬಿಗೆ ಸುರ್ಕೊಂಡಲ್ಲ.
ಹೋಗ್ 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 ಹೋಗ್
ಏ ದೇವ್ರೆ, ಏ ದೇವ್ರೆ, ಶುಭ ಆಗ್ತೈತೆ, ಶುಭ ಆಗ್ತೈತೆ. ಇಂಥ ಮನುಷ್ಯ ಬೇಡಪ್ಪ. ಶುಭ ಆಗ್ತೈತೆ, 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 ಶುಭ ಆಗ್ತೈತೆ.
ಹೋಗ್ ಹೋಗ್, ಅಡ್ಡಿಲ್ಲ ಅಡ್ಡಿಲ್ಲ, ಹೋಗ್ ಹೋಗ್ ಹೋಗ್, ಆಯ್ತು, ಹೋಗ್ ಹೋಗ್ ಹೋಗ್. ಅಬ್ಬಾ, ಬೆಳಿಗ್ಗಿಂದ ಅಲತಿ ಮಾಡಿದ್ರೆ ಈ ಮಳೆಗೆ ಹೆರಿಗೆಲ್ಲಿ ಹೋಗುದು ಅಕ್ಕಿ ತಪ್ಪುಕಂದಲಿ. ಅವ ಬಂದದ್ದೇ ಬಂದದ್ದು ಬುಡು ಬುಡುಕೇನ. ಎಂತದೇ ಇರ್ಲಿ, ಹದಿನೈದು ದಿನಕ್ಕೆ ತಲೆ ಬಿಸಿಲ್ಲ ನಮ್ಗೆ. ಯಾ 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 ಯಾ.